ಅಜ್ಜ ಅವ್ರ ಕುರಿಯಾಗ ಒಂದು ನಾಯಿ ಇತ್ರಿ. ಆ ನಾಯಿಗೆ ಹೆಸರು ಹುಲಿ ಆತ ಅಂದ್ ಇಟ್ಟಿರತ್ತ, ಹುಲಿ ಆತ ಕರಿತಿರತ್ತ.
ಹುಲಿ ಹುಲಿ ಆತ ಹುಲಿ ಆತ.
ಆಮೇಲೆ ಒಂದು ಕತ್ತಿ ಇತ್ತತ್ತ, ಕುದುರೆಗಳು ಇದ್ದು, ಕುದುರೆ ಮ್ಯಾಗೆಲ್ಲ ಮೊದಲು ಹ್ಞೂ
ಅವಕ್ಕೆ ನಾಯಿಗಳು ಭಾಳ ಇದ್ದು ರೀ. ಅವ ಅಂದ್ರೆ ನಮ್ಮ ಮನೆ ಮುಂದೆ ಒಬ್ಬಾಕಿ ಹೆಣ್ಮಗಳು ಇದ್ದಳು.
ಹ್ಞೂ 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 ಹ್ಞೂ
ಹೆಣ್ಮಗಳು ಆಕೆ ಗಂಡ ಮನೆಗೆ ಹೋಗಿದ್ದಿಲ್ಲ. ಆಕೆ ನ್ಯಾಯ ಮಾಡಾಕತ್ತಿರ ಅಂದ್ರೆ ಆಯಾದಾಗ ಸಣ್ಣಾಗಿರ್ದಾಗ ಮದುವೆ ಮಾಡ್ತಾರೆ, ನ್ಯಾಯ ಮಾಡಾಕತ್ತಿರ ಅಂತ ನಾ ಇದ ಮಾಡೋದಿಲ್ಲ ಅಂತೇಳಿ ಮಾಡೋದಿಲ್ಲ ಏನೋ ಹೇಳ್ಕೊತೀನಿ ಇದ ಮಾಡಿಲ್ಲ ಅದು ಹಂಗೆ ಅಂತ ಅವ್ರ ಮನ್ಯಾನವ್ರು ಅಂದರು, ಏ ನಡಿ ಹೋಗು ನಡಿ ಅಂತೇಳಿ ಅವ್ವ ಕರ್ಕೊಂಬಂದಿರು.
ಹ್ಞೂ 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 ಹ್ಞೂ
ಅಜ್ಜ ಬಂದರು ನಡಿ ಹೋಗೋಣ ಅಂತೇಳಿ ಅಂತ ಈಗ ಅಜ್ಜಾಗ ಅಲ್ಲಿ ನಮಸ್ಕಾರ ಮಾಡಿಸಿರ.
ಹ್ಞೂ
ಈಗ ಗಂಡ ಮನೆಗೆ ಹೋಗೋಣಿಲ್ಲ ಅಂತ ಹೇಳ ಕಾಯಿ ಏನೋ ಅಂದ್ರೆ ಮಾರಾಟ ಅವ್ರು ಅವ್ರು ಅಂದ್ರೆ ನಮ್ಮ ಅವ್ವ ಹೇಳಿದ್ದೆ ಅವ್ರೇನೋ ಹೋಗತ್ತ ಏನೋ ಹೇಳಿರತ್ತವ್ರ ಅಂತ.
ಹ್ಞೂ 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 ಹಾಂ, ಆ ಹುಡುಗಿಗೆ.
ಆತ್ರ ನಂತರ ಬಂದ ಒಂದು ವಾರದಾಗ ಅಂದ್ರೆ ಅದಕ್ಕೆ ಹಾಳು ನಾವು ಯಾರೂ ಸಾಧು ಸಾಧು ಈಗ ಆದ್ರೆ ಭೀ ಯಾರೂ ಸತ್ಪುರುಷ ಬಂದ್ರೆ ಭೀ ನಾವು ಅದನ್ನ ಆಧಾರ ಮಾಡತ್ತೀವಿ.
ಹಾಂ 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 ಹಾಂ
ಯಾರೇ ಬಂದ್ರೆ ಭೀ ಅದು ತಿರಸ್ಕಾರ ಮಾಡೋದಿಲ್ಲ.
ಹಾಂ ಯಾರೋ ಬರಲಿ ಒಟ್ಟು. ಹಾಂ, ಆ ಸರ್ ತಕ್ರಿ.
ನಮ್ಮ ರಾತ್ರಿ ಆ ಮೂಲ್ಯಾಗ ಹಾಂ ಅಂತ ಅವು ನಮ್ಮ ಆಳು ಮನುಷ್ಯ ಅವು ಎಲ್ಲ ಮಲ್ಕಂದ್ರೆ ಅಜ್ಜ ಏನು ಮಾಡ್ರು, ಹಿಂಗೆ ಹಳ್ಳ ತೊಗೊಂಡ್ರು, ಹಿಂಗೆ ಮಲ್ಕೋತ್ನ್ಯಾಗ ಹಿಂಗೆ ಒಗದ್ರತ್ತ.
ಹಾಂ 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 ಹ್ಞೂ
ಇವ್ರ ಹಿಂಗೆ ಅಜ್ಜ ಹೋಗುತ್ನಾಗ ಹಿಂಗೆ ಯಾಕೆ ಅಂದಿರ ಅಂದ್ರೆ ಇದಕ್ಕೆ ಹೋಗಿ ಅಂದಿರ ಮಲ ಅಂದ್ರೆ ನಾವು ಇದ್ರೆ ಬರ್ತೇವೆ, ಇಲ್ಲದ್ರೆ ನಡ್ಸ್ಕೊಂಡು ಹೋಗ್ರಿ ಅಂದ್ರೆ ಅದೇ ಬಿಡೋದು ಅವ್ರಿಗೆ ಮೊದಲಾಗ ಗೊತ್ತಾಗಿತ್ತಮಲ್ಲ.
ಹ್ಞೂ ಹಾಂ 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 ಓ ಹ್ಞೂ
ಹಿಂಗೆ ಹಿಂಗನ ಅಪ್ಪ ಅಂದ್ರೆ ನಮ್ಮಂದ್ರು.
ಹಾಂ ಹಾಂ ಅಂದ್ರೆ ಈಗ ಅಜ್ಜಗಳು ಕುರಿಗೋಲ್ದಾಗ ಬರ್ತಿರ್ಲ, ಆ ಕುರಿಗೋಲ್ದಾಗ ಕುದುರೆ ಆಯಿತು, ಕೆಲವೊಂದಿಷ್ಟು ಈಗ ಕತ್ತಿಗಳ, ಆಮೇಲೆ ಆ ಕುರಿ ಕಾವಲಕತ್ತ.
ಹಾಂ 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 ಒಂದು ಕತ್ತಿ ಏನೈತಿ, ಒಂದು ಕತ್ತಿ ಒಂದು ಕತ್ತಿ ಇತ್ತು ನೋಡಿ ನೋಡಿ.
ಹಾಂ, ಒಂದು ಕತ್ತಿ ನೋಡಿದಿರಿ ನೀವು. ಹಾಂ, ಮತ್ತು ನಾಯಿ ಇವೆಲ್ಲ ಎಷ್ಟು?
ನಾಯಿ ಇದ್ರು, ಹುಲಿಯ ಹುಲಿ ಹತ್ರ ನಾಯಿ ಇತ್ತು, ಹುಲಿಯ ಹುಲಿ ಹತ್ರ ಆಯ್ತು.
ಹುಲಿ ಆತಂದು. ಹಾಂ, ನೋಡ್ರಿ, ಆ ಅಜ್ಜ ಅವ್ರ ಕುರಿಯಾಗ ಒಂದು ನಾಯಿ ಇತ್ರಿ.
ಹಾಂ
ಆ ನಾಯಿಗೆ ಹೆಸರು ಹುಲಿ ಆತ ಅಂದ್ ಇಟ್ಟಿರತ್ತ, ಹುಲಿ ಆತ ಕರಿತಿರತ್ತ.
ಹುಲಿಯ ಹುಲಿ ಆತ ಹುಲಿ ಆಟ.
ಆಮೇಲೆ ಒಂದು ಕತ್ತಿ ಇತ್ತತ್ತ, ಕುದುರೆಗಳು ಇದ್ದು, ಕುದುರೆ ಮ್ಯಾಗೆಲ್ಲ ಮೊದಲು ಹಾಂ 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 ನಾಯಿಗಳು ಭಾಳ ಇದ್ವು ರೀ.
ಅವಕ್ಕೆ ನಾಯಿಗಳು ಭಾಳ ಇದ್ದು ರೀ. ಅದ್ರಾಗ ನಾವು ಹುಲಿ ಅನ್ನೋದು ಕೇಳಿ ನಾವು.
ಅದ್ರಾಗ ಒಂದು ನಾಯಿಗೆ ಹುಲಿ ಆತಂದು ಕರಿತಿರತ್ತ, ಅದ ಕೇಳಿದಾರತ್ತ ಸರ್ಗಳ.
ನಾವು ಕೇಳಿದ ಅದು. ಹ್ಞೂ ಭಾಳ ದೊಡ್ಡ ನಾಯಿ ರೀ, ಒಂದು 5-6 ನಾಯಿ ಇರ್ತದೆ ರೀ, ಭಾಳ ನಾಯಿ ದೊಡ್ಡದು ರೀ.
ಹಾಂ ಹಾಂ ರೀ, ಭಾಳ ನಾಯಿ ಇದ್ದು ರೀ.
ಹ್ಞೂ ದೊಡ್ಡ.
ಹಾಂ, ಅಂತ ಈಗ ಅಪ್ಪಾರ ಜೊತೆ ಅಂತೂ ಒಡನಾಟ ಭಾಳ ಇತ್ತು.
ಹಾಂ
ಬಂದಾಗ ಇಲ್ಲೇ ಕುಂತ್ಕೋತೀರಂತೀರಿ, ಮಾಡ್ತೀರಂತೀರಿ ಅಂತ. ಈಗ ಹೋಗುವಾಗ ಬರುವಾಗ ಪ್ರತಿ ವರ್ಷ ಬಂದಾಗ ನಿಮ್ಮಲ್ಲಿ ನಿಮ್ಮ ಹೊಲದಾಗ ಕುಂತ್ಕೋತಿದ್ರಲ್ಲ, ಹಾಗಾಗಿ ವರ್ಷ ನಿಮ್ಗೆ ಹೇಳಿ ಹಚ್ಕೊಡ್ತೀರೋ ಏನು ಹೆಂಗೆ?
ಹಾಂ ಹೌದಾ. ಹಾಂ ಹ್ಞೂ ಈ ವರ್ಷ ಒಂದು ಮಧ್ಯಾಹ್ನದಾಗ ಹೇಳಿ ಹಚ್ಕೊಡೋರು ರೀ.
ಹಾಂ, ಹೇಳಿ.
ನಾವು ಅವ್ರು ತಯಾರಿನೇ ಅವ್ರು ಅಜ್ಜನ ಕುರಿ ಬರ್ತಾವ ಅಂತೇಳಿ ಅದು ಒಂದು ಪಟ್ಟಿ ಒಂದು ಪಟ್ಟಿ ಇದು ಮಾಡ್ತಿದ್ದಿಲ್ಲ, ಏನು ಬಿತ್ತಾನು ಮಾಡ್ತಿದ್ದಿಲ್ಲ ರೀ.
ಹ್ಞೂ ಹಾಂ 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 ಹಾಂ
ಒಂದು ಅವ್ರು ಬರ್ತಾವ ಇನ್ನಾದ್ರೂ ಭೀ ಅವ್ರ ಅಜ್ಜ ಬರ್ತಾವ ಅಂತಂದ್ರೆ ರೀ ಒಂದು ಪಟ್ಟಿ ಯಾವುದೋ ಒಂದು ಪಟ್ಟಿ ಅವ್ರಿಗೆ ಬಿಟ್ಟ ಬಿಡ್ತಿದ್ವಿ.
ಹಾಂ, ಇದೊಂದು ಪಟ್ಟಿ, ಈ ಪಟ್ಟಿ ಬಿಟ್ಟ ಬಿಡ್ತೀರಿ, ಬಿತ್ತನ ಮಾಡೋದಿಲ್ಲ ರೀ.
ಮೊದಲು ಅಜ್ಜ ಇದ್ದಾಗಂತೂ ಇದು ಖುಲ್ಲಾನ ಇರ್ತೈತೆ ರೀ, ಅವ್ರು ಬಂದು ಹೋಗೋತಕ ಖುಲ್ಲಾ ಇರ್ತೈತೆ.
ಹಾಂ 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 ಹೌದ್ರಿ.
ಹಾಂ ಈಗ ಆದ್ರೆ ಭೀ ಅವ್ರ ದೇಹ ಬಿಟ್ಟ ಮೇಲೆ ಆದ್ರೆ ಭೀ ಅವ್ರು ಕುರಿ ಬರತ್ತಿದ್ರು ರೀ.
ಹಾಂ ರೀ.
ಅವ್ರು ಬರೋತಕ ಒಂದು ಪಟ್ಟಿ ಅಲ್ಲಿ ರಸ್ತಾದಲ್ಲಿ ಒಂದು ಬಿಟ್ಟ ಬಿಡ್ತಿದ್ವಿ.
ಹಾಂ, ಈಗ ಸದ್ಯ ಯಾವಾಗ ಕುರಿಗಳು ಬಂದದ ಏನು ನಿಮಗೆ ಈಗ ಸದ್ಯ?
ಈಗ ಸದ್ಯ ಭಾಳ ಬಂದವ್ರು, ನಾ ಇದ್ದಾಗ ಭಾಳ ಬಂದವ್ರು, ಭಾಳ ಸಲ ಬಂದವ್ರು.
ಹಾಂ, ಇತ್ತೀಚೆಗೆ ನೀವಿದ್ದಾಗ ರೀ?
ಹಾಂ, ನಾನು ಸದನ ಈಗ ಒಂದು ವರ್ಷ 2 ವರ್ಷ ಅಷ್ಟೇ ಬಂದಿಲ್ಲ.
ಈಗ ಒಂದು 2 ವರ್ಷ ಆತು ಅಷ್ಟೇ.
ಹಾಂ, ಅಂದ್ರೆ ಅದು ಯಾಕೋ ಮ್ಯಾಕ ಆ ಕಡೆ ಹೊಂಟಿದವ್ರು, ಪಟ್ನ ಕುಡಿಯೋದು ಆ ಕಡೆ ಆ ಕಡೆ ಈ ರೂಟ್ ಬಿಟ್ಟಿದ್ದಾರೆ ಅವ್ರು, ಆ ರೂಟ್ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ಈಗ ಹಾಂ ಹಾಂ.
ಅವ್ರು ಯಾಕೆ ಬಿಟ್ಟಿದಾರೋ ನಮಗೆ ಅನುಕೂಲ ಆದಂಗೆ ಬರದಾರ ಅವ್ರು.
ಅಂದ್ರೆ ಈಗ ಅನುಕೂಲ ಆದಂಗೆ ಬರತ್ತಾರ. ಹಾಂ ಹಾಂ
ಮೊದಲು ಮಾತ್ರ ಅವ್ರು ಮೊದಲಿಂದ ಏನು ಬರ್ತಿರಲಿಲ್ಲ, ಅಲ್ಲಿ ಬಿಟ್ಟರೆ ನಮ್ಮ ತಳಕ ಮೊದಲು ಮೊದಲು ಇಲ್ಲಿ ಬಿಟ್ಟರೆ ನೆಟ್ಟಿಗೆ ಸರಿ ಇದಕ್ಕೆ ರಕ್ಷಿ ಸಿರ್ಗಾಂವಕ್ಕೆ ಹೋಗ್ತಾರೆ.
ಹಾಂ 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 ಹಾಂ. ಈ ಕಡೆ ಮುಂದೆ ಹಾಂ ಅದನ್ನಟ್ಟು ಹೇಳ್ರಿ ನಮಗೆ.
ಹ್ಞೂ,
ಅಂದ್ರೆ ಇಲ್ಲಿಂದ ಬಿಟ್ರೆ ಮುಂದೆ ಆ ಕಡೆ ಎಲ್ಲಿಗೆ ಹೋಗ್ತೀರಿ ಹೆಂಗೆ?
ರಕ್ಷಿ ಸಿರ್ಗಾಂವ್ ಹೋಗ್ತಾರೆ ರೀ ಅಂತ ಪುಲ್ಗಡ್ಡಿ ರೀ, ಸಂಗನಕೇರಿ ಹಂಗೆ ಮಾಡಿ ಹಂಗೆ ನಿಂಗಾಪುರಕ್ಕೆ ಹೋಗ್ತಾರೆ ರೀ.
ಹಾಂ ರೀ. ಹಾಂ ಹಾಂ ಹಾಂ.
ಹ್ಞೂ ಹ್ಞೂ, ಯಾದವಾಡ ರಕ್ಷಿ ಸಿರ್ಗಾಂವ್ ರೀ.
ಲಿಂಗಾಪುರಕ್ಕೆ ಹೋಗ್ತೀರಿ. ಅಂದ್ರೆ ಈಗ ನಿಮ್ಮ ಹೊಲ್ದಂದು ಬಿಟ್ರೆ ಸರಳ ರಕ್ಷಿ ಶಿರ್ಗಾಂವ್ಗೆ ಹೋಗ್ತೀರಿ.
ಹ್ಞೂ ಹ್ಞೂ,
ಹಾಂ ಹಾಂ ಹಾಂ. ರಕ್ಷಿ ಶಿರ್ಗಾಂವ್ ರೀ. ಅದನ್ನ ಬಿಟ್ರೆ ಮುಂದೆ ಪುಲ್ಗಟ್ಟಿ ರೀ.
ಪುಲ್ಗಡ್ಡಿ ಪುಲ್ಗಡ್ಡಿ ಸಂಗನಕೇರಿ ಮುಂದೆ ಅದು ಯಾದವಾಡ ಮೇಲಿಂದ ಹಂಗೆ ನಿಂಗಾಪುರಕ್ಕೆ ಹೋಗ್ತಾರೆ.
ಹಾಂ, ಲಿಂಗಾಪುರ ಕಡೆ ಹೋಗ್ತೀರಿ. ಹಾಂ ಹಾಂ ಹಾಂ. ಈಗ ಅಂತ ಈಗ ಅಜ್ಜಗಳು ಇಲ್ಲಿ ಬಂದಾಗ ಮಾಡಿದಾಗ ಈಗ ನಿಮ್ಮ ತಂದೆಯವ್ರ ಜೊತೆ ಭಾಳ ಒಡನಾಟ ಇರ್ಲ.
ಹಾಂ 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 ಹಾಂ.
ಹಂಗಾಗಿ ಈಗ ನಿಮ್ಮ ತಂದೆಯವ್ರಿಗೆ ಏನ್ರಿ ಅವ್ರ ಬಗ್ಗೆ ವಿಶೇಷತೆ ಏನು ಹೇಳಿದಾರೋ ಅಥವಾ ಏನು ಪವಾಡ ಆದಿದ್ದು ನಿಮ್ಮ ತಂದೆಯವ್ರು ನಿಮ್ಗೆ ಹೇಳಿದ್ದಾಗಲಿ ಅಥವಾ ನೀವು ನೋಡಿದ್ದಾಗಲಿ?
ಈಗ ಅವ್ವಾದ ಅಂತಿರಲ್ರಿ, ಅವ್ವ ಅಂದ್ರೆ ನಮ್ಮ ಮನೆ ಮುಂದೆ ಒಬ್ಬಾಕಿ ಹೆಣ್ಮಗಳಿದ್ಳು, ಹೆಣ್ಮಗಳು ಆಕೆ ಗಂಡ ಮನೆಗೆ ಹೋಗಿದ್ದಿಲ್ಲ, ಆಕೆ ನ್ಯಾಯ ಮಾಡಾಕತ್ತಿರ.
ಹ್ಞೂ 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 ಹ್ಞೂ
ಅಂದ್ರೆ ಆಯಾದಾಗ ಸಣ್ಣಾಗಿರ್ದಾಗ ಮದುವೆ ಮಾಡ್ತಾರೆ, ನ್ಯಾಯ ಮಾಡಾಕತ್ತಿರ ಅಂತ ನಾ ಇದ ಮಾಡೋದಿಲ್ಲ ಅಂತೇಳಿ ಮಾಡೋದಿಲ್ಲ ಏನೋ ಹೇಳ್ಕೊತೀನಿ ಇದ ಮಾಡಿಲ್ಲ ಅದು ಹಂಗೆ ಅಂತ ಅವ್ರ ಮನ್ಯಾನವ್ರು ಅಂದರು, ಏ ನಡಿ ಹೋಗು ನಡಿ ಅಂತೇಳಿ ಅವ್ವ ಕರ್ಕೊಂಬಂದಿರು.
ಹ್ಞೂ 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 ಹ್ಞೂ
ಅಜ್ಜ ಬಂದರು ನಡಿ ಹೋಗೋಣ ಅಂತೇಳಿ ಅಂತ ಈಗ ಅಜ್ಜಾಗ ಅಲ್ಲಿ ನಮಸ್ಕಾರ ಮಾಡಿಸಿರ.
ಹ್ಞೂ
ಈಗ ಗಂಡ ಮನೆಗೆ ಹೋಗೋಣಿಲ್ಲ ಅಂತ ಹೇಳ ಕಾಯಿ ಏನೋ ಅಂದ್ರೆ ಮಾರಾಟ ಅವ್ರು ಅವ್ರು ಅಂದ್ರೆ ನಮ್ಮ ಅವ್ವ ಹೇಳಿದ್ದೆ, ಅವ್ರೇನೋ ಹೋಗತ್ತ ಏನೋ ಹೇಳಿರತ್ತವ್ರ ಅಂತ.
ಹ್ಞೂ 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 ಹ್ಞೂ. ಹಾಂ, ಆ ಹುಡುಗಿಗೆ
ಆತರ ನಂತರ ಬಂದ ಒಂದು ವಾರದಾಗ ಅಂದ್ರೆ ಅದಕ್ಕೆ ಹಾಳು
ಅಜ್ಜಗಳು ಹೇಳೋಣ ಆಕಿ ಹೋಗುದಿಲ್ಲನ ಆಕಿ ಹೋದಳು. ಹಾಂ, ಚಲೋ ಆಯ್ತು ರೀ ಆಕಿ ಅದು.
ಹಾಳು ಹಾಳು. ಹಾಂ, ಮತ್ತು ಆಕೆ ಹೋಗ ಒಂದು ಗಂಡು ಹುಡುಗ ಆಗೈತೆ.
ಹಾಂ
ಆ ಗಂಡು ಹುಡುಗ ಆದ್ಮೇಲೆ ತಾವು ಮಾದೇವತ್ತಳು ಹೆಸರು ಇಟ್ಟಿದಾರು.
ಹಾಂ ಹಾಂ.
ಅವ ಮನೆ ಬೈದಿದ್ದವ, ಮನೆ ಬೈದಿದ್ದವ.
ಆ ಹುಡುಗ. ಹಾಂ ಹಾಂ ಹಾಂ
ಅವ್ ನಾವು ಹೆಂಗೆ ಆಶೀರ್ವಾದ ಹುಟ್ಟಿದೀವಿ ಅಂತೇಳಿ ಭಾಳ.
ಹಾಂ.
ಮತ್ತು ಅದ್ರ ನಂತರ ಆಕೆ ಬರ್ತೇವೆ ಭೀ ಹೋಗ್ತೇವೆ ಭೀ.
ಹ್ಞೂ
ನಮ್ಮ ಮಂದಿ ಮಂದಿ ಆಕೆ ರೊಟ್ಟಿ ಮಾಡಕ್ಕೆ ಬರಕಿರಿ ಆಕೆ ಕೈ ಹುಡುಗ ಅವ್ರ ಅವ್ವ ಅದ ಮಾಡ ರೊಟ್ಟಿ ಮಾಡಕ್ಕೆ ಕಾಯಿ ಬರತ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಈಗ ಅಜ್ಜಗಳ ಆಯಿತು, ಅಜ್ಜಗಳ ಕುರಿ ಆಯಿತು. ಈಗ ನಿಮ್ಮ ಜಮೀನ್ದಾಗ ಬಂದು ಹೋದ್ಮೇಲೆ ನಿಮಗೆ ಅದರಿಂದ ಆದ ಅನುಭವ ಏನ್ರಿ?
ಹ್ಞೂ, ನಮಗೆ ಬಡ್ಡಿಯಿಂದ ನಮ್ದು ಏನು ಗೊತ್ತಂದ್ರೆ ಸೇವಾ ಬುದ್ಧಿ ಐತಿ ನಮಗೆ.
ಹಾಂ.
ನಮ್ಮ ಮನೆತನ ಹೆಂಗೈತಿ ಅಂದ್ರೆ ರೀ, ಶರಣರ ಬರವನಿಗೆ ಪ್ರಾಣ ಜೀವಾಳವೇ ಅಂದ್ರೆ ನಮ್ಗೆ ಅತಿಥಿ ಸತ್ಕಾರ ಏನೈತಿಲ್ಲ ಬಡ್ಡಿಯಿಂದ ನಮ್ಮ ಪರಂಪರ ಹಿಂದಿಂದ ಅದು ಹಂಗದಾಯ್ತು ನಮ್ಗೆ.
ಹ್ಞೂ. ಹಾಂ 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 ಹಾಂ
ನಾವು ಯಾರೂ ಸಾಧು ಸಾಧು ಈಗಾದ್ರೆ ಭೀ ಯಾರೋ ಸತ್ಪುರುಷ ಬಂದ್ರೆ ಭೀ ನಾವು ಅದನ್ನ ಆಧಾರ ಮಾಡತ್ತೀವಿ, ಯಾರೇ ಬಂದ್ರೆ ಭೀ ಅದು ತಿರಸ್ಕಾರ ಮಾಡೋದಿಲ್ಲ.
ಹಾಂ ಹಾಂ. ಯಾರೋ ಬರಲಿ ಒಟ್ಟು. ಹಾಂ ಹಾಂ ಹಾಂ.
ಹಂಗೆ ನಮ್ಗೆ ಅದು ಮೊದಲಿಂದ ಏನೈತಿಲ್ಲ ಅದು ಅವ್ರು ನಮಗೆ ಈ ಯಾರು ಕರೆದ್ರೆ ಹೋಗೋದಿಲ್ಲ, ನಮ್ಮಲ್ಲಿ ಬಂದ್ರೆ ಅಂದ್ರೆ ಅದು ನಮ್ಮದು ಒಂದು ದೈವ ಐತೆ ನಂಗೆ.
ಹ್ಞೂ. ಹಾಂ, ಹೌದೌದು.
ಈಗ ಗಡಿಂಗ್ಲದ್ ಬಿಟ್ಟು ಇಲ್ಲೇ ನೆಟ್ಟ ಅವ್ರನಾಳು ಬಿಟ್ಟು ಇಲ್ಲೇ ನಮ್ಮಲ್ಲಿ ಬರ್ತಾರಂದ್ರೆ ನಮ್ಮದಲ್ಲಿ ಅಲ್ಲಿ ನಮ್ದು ಏನೇ ಒಂದು ಅವ್ರು ಸೇವೆ ಮಾಡೋದು ನಮಗಲ್ಲಿ ಒಂದು ನಮಗೆ ಏನೇ ಒಂದು ನಮ್ಮಲ್ಲಿ ಬುದ್ಧಿ ಐತೆ ಅನ್ನೋದು ಇಲ್ಲಿ ಬಂದು ಬರ್ತಾರೆ ಅನ್ನೋದು.
ಹಾಂ ಹಾಂ ಹಾಂ. ಅಜ್ಜಗಳು ಈಗ ಆಶೀರ್ವಾದ್ಲಿ ಆಯಿತು, ಅಜ್ಜಗಳು ಇಲ್ಲಿ ಬಂದಾಗಿಂದ ಅಂದ್ರೆ ನಿಮ್ಮ ಜೀವನದಾಗ ನಿಮ್ಮ ಕುಟುಂಬದಾಗ ಏನ್ರಿ ಹಿಂಗೆ ಒಂದು ಪವಾಡ ಸದೃಶ ಘಟನಾವಳಿಗಳು ಏನಾರ?
ಇಲ್ಲ, ನಮ್ಮ ಮೊದಲಿಂದ ಚಲೋ ಇದೇವೆ ನಾವು.
ಹಾಂ
ಮೊದಲಿಂದ ಅದು ಹಂಗೆ ಐತಿ, ಏನು ನಮಗೇನು ಇದಾೇನು ಇದಾಗಿಲ್ಲ.
ಹಾಂ ಹಾಂ
ಮತ್ತು ನಮ್ಮದು ಮೊದಲಿಂದ ಅಪೇಕ್ಷೆ ಭಾಳ ಕಡಿಮೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ <laughs> ಅದು ಖರೇನ ರೀ, ಹೌದು ರೀ.
ಮೊದಲಿಂದ ಯಾರಾದ್ರೂ ಭೀ ಅಪೇಕ್ಷೆ ಇಡೋದು ಭಾಳ ಕಡಿಮೆ. ಇನ್ನು ಅಜ್ಜ ಏನು ಕೊಡ್ತಾ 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 ಬರ್ತಾನೆ. ಹಾಂ, ಅದ. ಹ್ಞೂ.
ಅಂದ್ರೆ ಈಗ ಅಜ್ಜಗಳು ಇಲ್ಲಿ ಬಂದಿದ್ದು ಈಗ ಲಿಂಗಾಪುರಕ್ಕೆಲ್ಲ ಹೋಗ್ತೀರಿ ಮಾಡ್ತೀರತ್ತ ಅಂದ್ರಿ, ಸ್ಟಾರ್ಟಿಂಗ್ದಾಗ ಇಲ್ಲಿ ಬರ್ತೀರಿ.
ಹಾಂ ಹಾಂ ಹಾಂ
ಹಾಂ, ಆಮೇಲೆ ಆಮೇಲೆ ಸ್ವಲ್ಪ ಮಳೆ ಎಲ್ಲ ಭಾಳ ಆತನ ಅಲ್ಲಿ ನಿಮ್ದು ಫಸ್ಟ್ ರೋಡ್ಗೆ ಒಂದು ಇದನ್ನ ತಳ ಐತ್ರಲ್ಲ ಅಲ್ಲಿ.
ಹಾಂ ಹಾಂ. ಅದು ಆಮೇಲೆ ರೀ, ಅದು ಅಜ್ಜ they ಬಿಟ್ಟ ಮೇಲೆ, They ಬಿಟ್ಟ ಮೇಲೆ
ಹಾಂ, ಆಮೇಲೆ. ಹಾಂ ಹಾಂ ಹಾಂ. ಆಮೇಲೆ ಇನ್ನೊಂದು ನಾವು ಕೇಳ್ಪಟ್ಟು ಇಲ್ಲಿ ನಿಮ್ಮಲ್ಲಿ ಕುರಿ ಕುಣಿಸಿದಾಗ ಏನೋ ಒಂದು ಇನ್ಸಿಡೆಂಟ್ ಆಗೈತತ್ತ.
ಇನ್ಸಿಡೆಂಟ್ ಆಗಿತ್ತಿಲ್ಲ. ಅಂದ್ರೆ ಇವು ಬಂದಿದ್ವು, ಯಾರ ತುಡುಗರು ಬಂದಿದ್ರು ಯಾರೋ ಒಯ್ಯಾಕ.
ಹಾಂ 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 ಹಾಂ.
ಅಂದ್ರೆ ಆ ಮೂಲ್ಯಾಗ ಒಬ್ಬ ಕೂತು ಬಿಟ್ಟಿದ್ದೆ ನಮ್ಮ ರಾತ್ರಿ ಆ ಮೂಲ್ಯಾಗ.
ಆ ಸರ್ ತಕ್ರಿ. ಹಾಂ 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 ಹಾಂ.
ಹಾಂ, ಅಂತ ಅವ ನಮ್ಮ ಆಳು ಮನುಷ್ಯ ಅವು ಎಲ್ಲ ಮಲ್ಕಂದ್ರೆ ಅಜ್ಜ ಏನು ಮಾಡ್ರು, ಹಿಂಗೆ ಹಳ್ಳ ತೊಗೊಂಡ್ರು, ಹಿಂಗೆ ಮಲ್ಕೋತ್ನ್ಯಾಗ ಹಿಂಗೆ ಒಗದ್ರತ್ತ.
ಹ್ಞೂ ಹ್ಞೂ
ನಮ್ಮ ಅವ ಕಲ್ತೈತೆ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಅದು ನಮ್ಮ ಅವ ಕಲ್ತೈತೆ, ನಮ್ಮ ಅಂತ ಪೈಕಿದ್ರೆ ಅವ್ನು ಯಾವತ್ತು ನಾವು ತಾತೆ ಅಂತಿದ್ವು.
ಹಾಂ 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 ಹಾಂ
ಅವ ನಮ್ಮ ತಾತೆ ಹೇಳೋದು ನಾವು ಹೊಲ್ದಾಗ, ಏ ಅಜ್ಜ ಅವ್ರು ಹಿಂಗೆ ಒಗದ್ರು, ಮತ್ತು ನಾವು ಮುಂಜಾನೆ ಕುರಿ ಕಾಲು ಮಾಡಿದ್ವು, ಮತ್ತು ನಾವು ಹರಿಯುತ್ತದ್ದ ಅಲ್ಲಿ ಹೋಗಿ ನೋಡ್ತಾಕಂದ್ರೆ ಅವ ಅಲ್ಲೇ ರಪ್ಪಂದು ಕೂತಿದ್ದ.
ಹಾಂ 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 ಹಾಂ
ನಾವು ಬೇಯ್ದಿನಿ ಅವಾಗ, ಇಲ್ಯಾಕೆ ಮಲ್ಕೊಂಡಿನೋ ಅಂತ ಹೇಳತ್ತಂದ್ರೆ, ನಾವು ರಾತ್ರಿ ಬಂದ್ರೆ ನನಗೇನು ಯಾಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗಿಲ್ಲ ಅಂತಂದ್ರೆ, ಮಾಡಬೇಡನ್ನ ಹೋಗತ್ತಂದ್ರೆ ಬಂದು ನಮಸ್ಕಾರ ಮಾಡಿ ಹೋದತ್ತ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಅವ ಕಲ್ತೈತೆ ಹೇಳಿದ್ರು.
ಹಾಂ
ಅಂದ್ರೆ ಅವನು ತುಡುಗು ಮಾಡಕ್ಕೆ ಬಂದವನಾರ, ಅವನು ನಾ ತುಡುಗು ಮಾಡಕ್ಕೆ ಬಂದೀನಿ, ಹಿಂಗೆ ಅದಾಗೈತಿ, ನಾ ಹೋಗಿದ್ದಾನು ಅಂತ ಅವ್ನು ಹೇಳಿದತ್ತ.
ಹಾಂ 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 ಹಾಂ
ಆ ಜಾಗಗಳು ಕುಡಿದವು, ಇನ್ನು ಎಲ್ಲಿ ಮಾಡಬೇಡ ಹೋಗು ಅಂದ್ರು.
ಹಾಂ
ನಾವು ಹೋಗ್ಬಿಟ್ಟ, ಬಂದು ನಮಸ್ಕಾರ ಮಾಡಿ ಹೋಗ್ಬಿಟ್ಟತ್ತ.
ಹಾಂ ಹಾಂ ಹಾಂ
ಇದು ಒಂದ. ಮತ್ತು ಅವ್ರ ಆಶೀರ್ವಾದದಿಂದ ಅವ ಮಹಾದೇವ ಒಂದು ಹುಟ್ಟಿದ್ದ, ಅದು ಒಂದ.
ಹಾಂ ಹಾಂ ಹಾಂ.
ಅದು
ಅದೊಂದು ರೀ. ಹಾಂ ಹಾಂ. ಮತ್ತು ಇಂಥವು ಏನು ನಿಮಗೆ ಪವಾಡ ಇದನ್ನ ಗೊತ್ತದು?
ಇಂಥವು ಚಿಲ್ಲರೆ ಚಿಲ್ಲರೆ ಭಾಳ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಅವು ಅಪ್ಪಾರ್ಗೆ ಭಾಳ ಗೊತ್ತಿದ್ರು.
ಹಾಂ, ಅಪ್ಪಾರಿಗೆ. ಹಾಂ ಹಾಂ ಹಾಂ
ನಾನು 10 ವರ್ಷ ಆಗಿದ್ದೀನಿ. ಲಾಸ್ಟ್ ಅವ್ರೇನು 66ಆಗ, ಅಂದ್ರೆ ನಾ 10 ವರ್ಷ ಆಗಿದ್ದೀನಿ, ಇಬ್ಬರು ಇದ್ವು.
ಹಾಂ ಹಾಂ
ಅವರ ಇದ್ರ ಮುಂದೆ ಕೂತಿರಿ ಲಾಸ್ಟ್ ಎಲ್ಲ ಕುರಿ ಅದು ಎಲ್ಲ ಅದು.
ಹಾಂ
ಆಮೇಲೆ ಇದ್ರ ಬಸ್ರಿ ಗಿಡ ಅಂತಾರಲ್ಲ, ಮೊದಲು ನೇನ್ ಗಿಡ ಅಂತಿರಲ್ಲ, ಅದ್ರ ಬಡ್ಡ್ಯಾಗ ಕೂತ್ಬಿಟ್ಟಿರೋ ಅಂತ ಏ ಪಾಟೀಲ್ ಕರಿ ಅಂತ ನಮಸ್ಕಾರ ಮಾಡಿದ್ವು.
ಹಾಂ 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 ಹಾಂ. ಅದರ ಬಸ್ ಹಾಂ ಹಾಂ ಹಾಂ.
ಅಂತ ಪುಡ್ಚೆ ವರ್ಷ ಆಯ್ತಾರ ಅಜ್ಜಾರಿಗೆ, ನಮಗಲ್ಲ.
ನಿಮಗೋನ್ ಅಜ್ಜಾರಿಗೆ ರೀ? ಹಾಂ ಹಾಂ ಹಾಂ
ಅದು ಅವ್ರು ನಮಗೆ ನಾ ಇದ್ದೀನಿಲ್ಲ ಅಲ್ಲೇ, ನಾ ಅವ್ರು ಬಗಲಾಗಿದ್ದೀನಿ ಹಂಗೆ.
ಅಜ್ಜಾರ ಏನು ತಂದೆಯವ್ರಿಗೆ?
ಅಪ್ಪಾರಿಗೆ ಅಪ್ಪಾರಿಗೆ
ಅಪ್ಪಾರಿಗೆ. ಹಾಂ,
ಹಾಂ
ಅಪ್ಪಾರಿಗೆ ಅಪ್ಪಾರಿಗೆ,
ಅಪ್ಪಾರ.
ಹಾಂ ಹಾಂ ಹಾಂ
ನನಗಲ್ಲ, ನನಗೇನು ನಾ ಸಣ್ಣವಿದ್ನ್ಯಾಗ ಅವ್ರು ಅಂದ್ರೆ ಅಪ್ಪಾರಿಗೆ ಅಪ್ಪಾರಿಗೆ ಹಾಂ ಏ ಪಾಟ್ಲಿ ಕರೀರಿ ಅದ ಅಂತ ಅವ್ರು ನನಗೆ ಅಪ್ಪ ಮತ್ತು ನನಗೂ ಹೇಳ್ರ.
ಹಾಂ. ಅಂದ್ರೆ ನಿಮ್ಮ ಅಪ್ಪ ಅವ್ರಿಗೆ ಕರೋದು ಹೇಳ್ರಿ. ಹಾಂ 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 ರೀ.
ಹಾಂ, ನಾ ಇದ್ದಿಲ್ಲ, ನನಗೆ ತಲೆಯಾಗ ಬರ್ತಾರೆ ಅಂತ ಅವ್ರು ಪುಡ್ಚೆ ವರ್ಷ ಹಾಯ್ತಾರೆ ಏತೋ ನೈತರ ಚಿನ್ನ ನಡ್ಸ್ಕೊಂಡು ಹೋಗ್ರಿ ಚಲೋ ಎಂತಾರಲ್ಲ ಮಾರಾಟಾಗ್ರಿ.
ಹಾಂ
ಕನ್ನಡ ಹೇಳ್ರಿ,
ಹಾಂ ಹಾಂ ಹಾಂ.
ಹಾಂ
ಕನ್ನಡ ಕನ್ನಡ ಮೇಲೆ.
ಕನ್ನಡದಾಗೆ ಹೇಳ್ರಿ ನಡಿತೈತಿ.
ಹಾಂ, ಅಂದ್ರೆ ನಾ ಇದ್ರೆ ಬರ್ತೇನು, ಇಲ್ಲದ್ರೆ ನಡ್ಸ್ಕೊಂಡು ಹೋಗ್ರಿ ಆ ಥರ ಮಾರಾಟಾಗ ಹೇಳ್ರಿ ಅವ್ರು.
ಹಾಂ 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 ಹಾಂ
ಅಂತ ಅವ್ರ ಅಪ್ಪಾಗ ಏನು ಗೊತ್ತಾಗಲಿಲ್ಲ ಆಗ.
ಹ್ಞೂ
ನಮಗೇನು, ನನಗಂತೂ ನಾ 10 ವರ್ಷ ಅದೀನಿ, ಬರೀ ಇದು ನಮಸ್ಕಾರ ಮಾಡೀನಿ ಮತ್ತು ಗಪ್ ಕೂತೀನಿ.
ಹ್ಞೂ ಹಾಂ ಹ್ಞೂ
ಅವ್ರು ಆದರು. ಆಮೇಲೆ ಒಂದು 3-4 ತಿಂಗಳು ಆದ್ಮೇಲೆ ನಿಂಗಾಪುರಕ್ಕೆ ಹೋದ್ರು.
ಹ್ಞೂ
ನಿಂಗಾಪುರದಿಂದ ಆದ್ಮಾಪುರಕ್ಕೆ ಹೋದ್ರು.
ಹ್ಞೂ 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 ಹ್ಞೂ
ಅವ್ರೇನೋ ಆರಾಮಿಲ್ಲ ಆತ, ಅಲ್ಲಿ ಅವ್ರು ದೇಹ ಬಿಟ್ರು. ಆಮೇಲೆ ಅವ್ರ ಸುದ್ದಿ ನಮ್ಗೆ ಜರ ಲೇಟ್ ಮಾಡಿ ಗೊತ್ತಾತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಆಗೇನು ಫೋನ್ ಇದ್ದಿದ್ದಿಲ್ಲ, ಏನಿಲ್ಲ.
ಅದರ್ಲ ಅವಾಗ ಏನಿಲ್ಲ.
ಆ ಹಿಂದಿನ ಲೇಟ್ ಮಾಡಿ ಗೊತ್ತಾತು.
ಹ್ಞೂ
ಅವ್ರು ಹೇಳಿ ಚೂಟಿರತ್ತೆ, ಯಾರೋ ಬಂದು ಹೇಳಲ್ಲೋ ಏನಾತು, ಒಟ್ಟು ನಮಗೆ ಒಟ್ಟು ಗೊತ್ತಾಗಿಲ್ಲ ಅಂತ ಅಪ್ಪ ಅಂದ್ರೆ, ಅಲ್ಲ ಅಪ್ಪ ಅಜ್ಜ ಹೋಗುತ್ತ ಹಿಂಗೆ ಅಂದಿರು ನಮ್ಗೆ.
ಒಟ್ಟು ನಿಮ್ಗೆ ಗೊತ್ತಾಗಲಿಲ್ಲ. ಹಾಂ ಹಾಂ ಓಹೋ
ಅಂದ್ರೆ ಅವರ ಮುಂದೆ ನನ್ನ ಮುಂದೆ ನಾವು ಕೂತಿದ್ದಿರಲ್ಲ ಮನ್ಯಾಗ.
ಹ್ಞೂ ಹಾಂ ಹಾಂ
ಅವ ಇದ ಸುದ್ದಿ ಬಂದು ಗೊತ್ತಾದ ಕೂಡಲೇ ಇವ್ರ ಅಪ್ಪ ಕಲ್ಪನೆ ಮಾಡ್ರಾಗ, ಇವ್ರ ಹಿಂಗೆ ಅಜ್ಜ ಹೋಗುತ್ತ ಹಿಂಗೆ ಯಾಕೆ ಅಂದಿರ ಅಂದ್ರೆ ಇದಕ್ಕೆ ಹೋಗಿ ಅಂದಿರ ಆಮೇಲೆ ಅಂದ್ರೆ ನಾವು ಇದ್ರೆ ಬರ್ತೇವೆ, ಇಲ್ಲದ್ರೆ ನಡ್ಸ್ಕೊಂಡು ಹೋಗ್ರಿ ಅಂದ್ರೆ ದೇಹ ಬಿಡೋದು ಅವ್ರಿಗೆ ಮೊದಲೇ ಗೊತ್ತಾಗಿತ್ತಮಲ್ಲ.
ಹಾಂ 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 ಹ್ಞೂ ಹಾಂ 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 ಓ ಹ್ಞೂ
ಹಿಂಗೆ ಹಿಂಗನ ಅಪ್ಪ ಅಂದ್ರೆ ನಮ್ಮ ಮುಂದೆ ಅವರ ಮುಂದೆ ಅವ್ರು ಚರ್ಚೆ ಮಾಡಾಕತ್ತಿರ.
ಹಾಂ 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 ಸಣ್ಣ ಹಾಂ.
ನಾವು ಸಣ್ಣವ್ರು ಆದ್ರೆ 10 ವರ್ಷ ಗೊತ್ತಾಗಿದ್ದಾರೆ.
ನೋಡ್ರಿ ವೀಕ್ಷಕರ, ಲಾಸ್ಟ್ ಟೈಮ್ ಬಾಳುಮಾಮ ಅವ್ರು ಹೋಗ್ಬೇಕಾದ್ರ ಅವ್ರ ಇವ್ರ ಸರ್ಗಳು ಇನ್ನೊಂದು ಪಟ್ಟಿ ಐತೆ ಅಲ್ಲಿ ರೋಡ್ ಹಚ್ಚಿ, ಮೇನ್ ರೋಡ್ ಹಚ್ಚಿ ಅಲ್ಲಿ ಕುಂತ್ಕೋತೀರ. ಅಂದ್ರೆ ಮಳೆ ಜಾಸ್ತಿ ಐತಂದ್ರೆ ಅಲ್ಲಿ ಕುಂತ್ಕೋತೀರಂತ. ಯೂಶ್ವಲಿ ಅಜ್ಜಗಳು ಬಂದಾಗ ಇಲ್ಲೇ ಕುಂತಿರು.
ಎಲ್ಲ ಹೋದ್ಮೇಲೆ
ಹಾಂ, ಮತ್ತು ಲಾಸ್ಟಕ್ಕೆ ಬಂದು ಒಂದು ಸ್ವಲ್ಪ ಮಳೆ ಎಲ್ಲ ಹೆಚ್ಚಾಗನ ಅಲ್ಲಿ ಕುಂತಿರತ್ತೆ ಎಲ್ಲಾಕ ಹೋಗುತ್ನ್ಯಾಗ ಲಾಸ್ಟ್ ಟೈಮ. ಬಟ್ ಅಜ್ಜಗಳ ಜೀವದ ಒಂದು ತ್ಯಾಗ ಮಾಡೋ ಹೊತ್ತಿಗೆ ಅಂದ್ರೆ ಅದ ವರ್ಷ ಲಾಸ್ಟ್ ಆಗಿತ್ತು. ಅಲ್ಲಿ ಹೋಗುವಾಗ ಸರ್ಗಳ ಅಪ್ಪ ಅವ್ರಿಗೆ ಶಂಕರಗೌಡ ಪಾಟೀಲ್ ಅವ್ರಿಗೆ ಕರೆದ ಕಸಿಂದೆ, ಪಾಟೀಲ್ ಇಲ್ಲಿ ಬಾಪ ನೋಡು, ಮತ್ತು ಮುಂದಿನ ವರ್ಷದಿಂದ ನಾ ಬಂದ್ರೆ ಬೈನಿ, ಇಲ್ಲಿಕ ಇಲ್ಲ, ಮತ್ತು ನೀವು ನೀವು ಚಲೋ ತಂಗ ನಡ್ಸ್ಕೊಂಡು ಹೋಗ್ರಿ ಅಂತಂದು ಅಜ್ಜಾರ ಅಂದಿರತ್ತ, ಬಾಳುಮಾಮ ಅವ್ರ ಅಂದಿರತ್ತ ರೀ. ಸೊ ಅಂದ ಅಲ್ಲಿ ಹೋಗಿ ಲಿಂಗಾಪುರದಿಂದ ಆದ್ಮಾಪುರಕ್ಕೆ ಹೋಗಿ ಅವರ ದೇಹ ತ್ಯಾಗವನ್ನು ಮಾಡಿದರು. ಸೊ ಅವಾಗ ಇವ್ರ ಅಪ್ಪ ಅವ್ರಿಗೂ ಗೊತ್ತಾಗಿರ್ಲಿಲ್ಲ ಅಜ್ಜಾರ್ ಯಾಕೆ ಹಿಂಗೆ ಅನ್ನತಾರತ್ತ ಅಂದ. ಬಟ್ ಜೀವ ತ್ಯಾಗ ಮಾಡಿದ ಮ್ಯಾಗ ಇವರ ತಂದೆಯವರು ಅವ್ರ ಇವ್ರ ತಾಯಿಯವ್ರ ಮುಂದೆ ಅದನ್ನ ವಿಷಯ ಹೇಳ್ಕೊತಿರತ್ತ, ಅಜ್ಜಗಳು ನಂಗೆ ಮೊದಲೇ ಹಿಂಗೆ ಅಂದಿರು, ಅವ್ರಿಗೆ ಗೊತ್ತಾಗಿತ್ತು ಅಂತಂದ್ರೆ ಬಾಳುಮಾಮ ಅವ್ರಿಗೆ ತಮ್ಮ ಜೀವ ತ್ಯಾಗ ಮಾಡೋದು ಕೂಡ ಮುಂಚೆನೇ ಗೊತ್ತಾಗಿತ್ತು ಅನ್ನೋ ವಿಷಯ ಸರ್ಗಳಿಂದ ನಮ್ಗೆ ಗೊತ್ತಾಯ್ತ್ರಿ. ಈಗ ಬಾಳುಮಾಮ ಅಜ್ಜ ಅವ್ರು ಇಲ್ಲಿಂದ್ರ ಅಲ್ಲಿ ಹೋಗಿ ಜೀವ ತ್ಯಾಗ ಮಾಡಿದ್ ಅದು ನಿಮ್ಗೆ ಲೇಟ್ಲೆ ಗೊತ್ತಾಯ್ತು.
ಲೇಟ್
ಅದಾದ್ಮ್ಯಾಗ ನೀವು ಹೋದ್ರು ಹೆಂಗೆ ಏನತ್ರ ಮುಂದಿಂದ ಏನು ಹಾಂ ಹೋಗಿರ್ರಿ.
ಹತ್ರ ನಾನು ಸಣ್ಣವಿದ್ದೀನಿ, ಅಪ್ಪದ ಹೋಗಿರ್ಬೇಕು ಗೊತ್ತೈತಿ. ಅದೇನು ಗೊತ್ತಿಲ್ಲ ನಂಗೆ, ಒಟ್ಟು ಹೋಗಿರ್ಬೇಕ್ರಿ ಅಷ್ಟೇ.
ಹಾಂ ಹಾಂ ಹಾಂ.
ಅದು
ಮತ್ತಿನ್ನು ಆ ಕಡೆಯಿಂದ ಸ್ವಲ್ಪ ಜನ ಬರ್ತಿರ್ಲ, ಅವ್ರು ಯಾರು ನಿಮ್ಮ ಪರಿಚಯ ಒಡನಾಟ ಅಂದ್ರೆ ಈಗ ಗಡಿಗಳ?
ಅವರೆಲ್ಲ ಗೊತ್ತಿಲ್ಲ.
ಹಾಂ,
ಆ ಮೋರೆ ಗೊತ್ತೈತ್ರಿ. ಮುಂದೆ ನಮ್ಮ ಇವರು ನಮ್ಮ ಮೋರೆ ಮೋರೆ ಅವ್ರ ಹೆಸರು ಮೋರೆ ರಾಮನವ್ರು ರೀ, ಲಕ್ಷ್ಮಣನವರ.
ಲಕ್ಷ್ಮಣ್ ಮೌರ್ಯ ಅನ್ನೋರು. ಹಾಂ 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 ಹ್ಞೂ
ಮುಂದೆ ನಮ್ಮ ಇವ್ರು ರೀ, ನಮ್ಮ ರಾವ್ ಸಾವುಗಳಪ್ಪ ಯಾರವರು, ವೀರಪ್ಪ, ಈರಪ್ಪಜ ಇವರೆಲ್ಲ ಇವ್ರು ಥೋಡೆ ಮಂದಿ ಭಾಳ ಪಟಗಾದವರೆಲ್ಲ ಹಿರೇ ಮಂದಿ ಇತ್ತು ಅದೆಲ್ಲ.
ಹ್ಞೂ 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 ಹೌದ್ರಿ.
ಮುಂದೆ ಅವ ಮತ್ತೊಬ್ರು ಯಾರೋ ಕುದುರೆ ಹೊಡ್ಯಾರ ಒಬ್ರು ಯಾರು ಇದ್ರು, ಅವರು ಬರ್ತಿರು.
ಹ್ಞೂ ಹ್ಞೂ
ಅವೆಲ್ಲ ಸದಾ ಸಟ್ಟಪಟ್ಟ ಎಲ್ಲ ನಾವು ಅಂದ್ರೆ ಅಪ್ಪನ ಕೂಡ ಕೊಂಡವ್ರಿಗೆ ಅಷ್ಟು ಒಂದು ನಮ್ಗೆ ಹೆಚ್ಚು ಮಾಹಿತಿ.
ಹ್ಞೂ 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 ಹ್ಞೂ
ಅವರೆಲ್ಲ ಕುರಿ ಕಾಯ್ತಾರ, ಅವರು ಯಾವುದೇ ಪರಿಚಯ ಇದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವು ಮೋರೆ ಈರಪ್ಪಜ್ಜ, ಮುಂದೆ ಅವು ಮತ್ತೊಬ್ಬ ಲಕ್ಷ್ಮಣನವ್ರ, ಹಿಂಗೆ ನೂಲ್ದಾರ ಒಬ್ರು ಯಾರು ಇದ್ರು ಆಮೇಲೆ ಅವ್ರ ನಾಳ ಮುಂದೆ ಬಡಗಾಂವ್ ಅದಾರ ಇವರು.
ಹ್ಞೂ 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 ಆ ಕಡೆ.
ಮಾರುತಿ ಭೋಸ್ಲೆನ ಮಾರುತಿ ಭೋಸ್ಲೆ ನೋಡಿದ್ರಿ?
ಹಾಂ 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 ಅಮ್ಮ ಹಾಂ ಅವರೊಬ್ರು ಅಂದ್ರೆ ಅವರು ಇದ್ರು.
ಹಾಂ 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 ಅವ್ರನ್ನ ನೀವು ನೋಡಿದ್ದೀರಿ ಅವ್ರನ್ನೆಲ್ಲ?
ನಾವು ನೋಡಿದ್ರು ಸಣ್ಣಾಗಿರ್ತಾ ಇದ್ವಿ ರೀ.
ಹಾಂ ಹಾಂ
ಅದ್ರ ನಂತರವೇ ಅವ್ರು ಬರಾಕತ್ರಲ್ರಿ.
ಹಾಂ ಹಾಂ
ಅದ್ರ ಮೇಲೆ ನಾವು ಏನೋ ದೊಡ್ಡವರಾದ ತನಕ ಒಂದು ಥೋಡೆ ಮಂದಿ ಬರ್ತೀರಿ.
ಬರತ್ತಿರ್ ಗೊತ್ತು.
ಈರಪ್ಪಜ ಅಂತೂ ನಮ್ಗೆ ಮನೆ ಮನೆ ಗೊತ್ತಾ ಎಲ್ಲ ಗೊತ್ತರ.
ಹಾಂ ಹಾಂ
ಅವರಂತೂ ಒಡನಾಟ ಆಡಿದ್ವು ಅವ್ರು ಈರಪ್ಪಜ ಕೂಡ ಆತ.
ಹಾಂ ಹಾಂ
ಅವ್ರು ರಾಮ್ ಅಂತ ಇದ್ರು, ಅವ್ರು ಕೂಡ ಭೀ ಆಡಿದ್ರು ರೀ.
ಹ್ಞೂ ಹ್ಞೂ
ಮುಂದೆ ಕೋರಿ ಅಂತ ಹೇಳಿದಾರ, ಅವರು ಕೂಡ ಹೇಳಿದ್ವು.
ಹ್ಞೂ ಹ್ಞೂ
ಮುಂದೆ ಆಮೇಲೆ ಇವರು ಹಿಂದಿನ ಕಾರ್ಬಾರಿಗಳು ಬರಾಕತ್ರಲ್ಲ, ಅಪ್ಪ ಈ ಜಾಧವ್ ಅಂತ ಹೇಳಿ ಕಾರ್ಬಾರಿ ಬರಾಕತ್ತರು.
ಹ್ಞೂ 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 ಹ್ಞೂ
ಅದ್ರ ನಂತರ ಅವರು ಕೂಡ ಒಂದು ಥೋಡೆ ಮಂದಿ ಇತ್ತು ರೀ.
ಹ್ಞೂ ಹ್ಞೂ
ಅವು ಎಲ್ಲ ಮಂದಿ ಬರ್ತದೆ. ಅವ ನಮಗೆ ಆಮೇಲೆ ಗೊತ್ತಾಯಿಲ್ಲ.
ಹ್ಞೂ ಹ್ಞೂ
ನಾವು ಒಕ್ಕಲ್ತನ ಏನು ಶುರು ಮಾಡಿದ್ರಿಲ್ಲ, ನಾವು 78ರಿಂದ ಒಕ್ಕಲ್ತನ ಶುರು ಮಾಡಿ, 78ರಿಂದ ನಾವು ಒಕ್ಕಲ್ತನ.
ಹ್ಞೂ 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 ಹ್ಞೂ
ನಾ ಸಾಲಿ ಬಿಟ್ಟು ಬಂದ್ಮೇಲಂತ 78ರಿಂದ ಒಕ್ಕಲ್ತನ ಶುರು ಮಾಡಿ.
ಹ್ಞೂ ಹ್ಞೂ
ಆ ಹೇಳಿದಾಗ ನಾವು ಅಂತ ನಾವು ಅಪ್ಪಾರ್ಕಿಂತ ನಾವು ಹೆಚ್ಚು ನಾವು ಇರೋರು.
ಹ್ಞೂ ಹ್ಞೂ
ಈಗೆಲ್ಲ ಅಡುಗೆ ತರೋದ ಮಾಡೋದ ಎಲ್ಲ ಮಾಡೋದು ಮಾಡಿದ್ವಿ.
ನೀವು ಮಾಡ್ತೀರಿ ಎಲ್ಲ ಜವಾಬ್ದಾರಿ ನೀವು.
ಹಾಂ ಹಾಂ. ಮತ್ತು ಎರಡು ಅಪ್ಪಾರು ದೇಹ ಬಿಟ್ರಂದ್ರೆ 2016ರಾಗ ದೇಹ ಬಿಟ್ರು.
ಹಾಂ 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 ನಿಮ್ಮ ತಂದೆಯವ್ರು.
16ರಾಗ ಮೈಂಡ್ ಬಿಟ್ರು. ಹಾಂ, ಅನ್ಕತ್ತಕ ಅವರು ಬರ್ತಾರೆ, ನಾವು ಬರ್ತಿದ್ವಿ.
ಹಾಂ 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 ನೀವು ಬರ್ತೀರಿ.
ಹಾಂ, ಬರ್ತಿದ್ವಿ.
ಇನ್ನೊಂದು ರೀ, ಆ ಬಾಳುಮಾಮ ಅವ್ರಿ ಇಲ್ಲಿ ಶಂಕೇಶ್ವರಕ್ಕೆ ಭಜನೆ ಮಾಡೋಕ್ಕೆಲ್ಲ ಬರ್ತಿರತ್ತೆ ರೀ?
ಹಾಂ ಹಾಂ, ಬರ್ತಿರಲ್ಲ.
ಬರ್ತೀರ. ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತೈತೇನ್ರಿ?
ಇಲ್ಲ ಇಲ್ಲ, ಗೊಂದಳ್ಯಾರು ಇಲ್ಲಿ ಬರ್ತಾರೆ ಮಾತ್ರ.
ಹಾಂ,
ಗೊಂದಳ್ಯಾರು ನಾವು ಒಮ್ಮೆ ಎರಡು ಸಲ ಭಜನೆ ಬಂದು, ನಾ ಏನು ಭಜನೆಗೆ ಬಂದಿಲ್ಲ ರೀ.
ಸಂಕೇಶ್ವರ ಗೊಂದಳಿದಾರ. ಹಾಂ
ರಾತ್ರಿ ತನ ಸಣ್ಣವ್ರನ್ನ ಹಚ್ಕೊಡ್ತಿದ್ದಿಲ್ಲ ನಾನು.
ಹಾಂ ಹಾಂ ಹಾಂ
ಅವ್ರು ಮಾತ್ರ ಬರ್ತಾರೆ. ಗೊಂದಳ್ಯಾರು ಇವು ಗೊಂದಳಿ ಭಜನೆ ಬಂದೈತಿ.
ಹಾಂ
ಮತ್ತೊಂದು ಹೆಬ್ಬಾಳೇನೋ ಇಲ್ಲಿ ಸಮೀಪ ಹೆಬ್ಬಾಳನೇ ಯಾರೋ ಭಜನ್ದಾರ್ ಬಂದಾರು ಮಾಡಿದಾರನ್ನೋ ಕೇಳ್ತಿದ್ವಿ ನಾವು.
ಹಾಂ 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 ಮಾಡ್ತೀರಿ.
ಇಲ್ಲಿ ಬಂದು ಮಾಡ್ತಾರೆ. ಅಜ್ಜ ಬಂದ್ರೆ ಅಂತ ತಿಳ್ಕೊಂಡು ಗೊಂದಳಿ ಮಂದಿ ಐತಿಲ್ಲ, ಸಂಕೇಶ್ವರ ಗೊಂದಳಿ ಮಂದಿ, ಅವ್ರು ಭಜನೆಗೆ ಬರ್ತಾರೆ ಇಲ್ಲಿ.
ಹಾಂ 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 ಅದ ರೀ. ಹಾಂ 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 ಹಾಂ
ಮತ್ತು ಹೆಬ್ಬಾಳದಾರ ಒಂದು ಇಬ್ಬರನ್ನು ಯಾರೋ ಬರ್ತಿರುತ್ತೆ, ಹಿಂಗೇನೋ ಕೇಳೋದಿಲ್ಲ ಅಷ್ಟೆ.
ಹಾಂ ಹಾಂ
ನನಗೆ ಹೆಚ್ಚು ಗೊತ್ತೈತಿ ಅಂದ್ರೆ ಗೊಂದಳಾರ್ ಬಂದದ್ದು ಗೊತ್ತೈತಿ.
ಗೊಂದಳಿದಾರ.
ಅವ್ರು ಮಾತಾಡೋದ್ರ, ಮನ್ಯಾಗ ಮಾತಾಡೋದ್ರ.
ಹಾಂ ಹಾಂ ಈಗ ಅಂದ್ರೆ ಭಜನ್ಕೆಲ್ಲ ಹೆಂಗೆ ಬಂದಾಗ ಅಂದ್ರೆ ನಿಮ್ಮ ತಂದೆಯವ್ರು ಇಲ್ಲಿ ಬರ್ತೀರೇನ್ರಿ? ಇಲ್ಲಿ ಇರ್ತೀರ ಅವ್ರು ಇರ್ತೀರ.
ಬರ್ತೀರಿ, ರಾತ್ರಿ ಬರ್ತೀರಿ, ರಾತ್ರಿ ಬರ್ತೀರಿ.
ಮತ್ತು ಈಗ ಶಂಕೇಶ್ವರದಾಗೆಲ್ಲ ಬಾಳುಮಾಮ ಅವ್ರು ಭಜನೆ ಬಂದಾಗ ಇವ್ರು ಹೋಗ್ತೀರೇನ್ರಿ ಆ ಕಡೆ? ತಂದೆ ಅಷ್ಟೊಂದು ಗೊತ್ತಿಲ್ಲ, ಸಣ್ಣವ್ರು ಭಾಳ ಇದ್ದೀರ.
ಅದೇನ ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ. ಹಾಂ, ಸಣ್ಣ.
ಹಾಂ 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 ನೋಡ್ರಿ ಅಜ್ಜಾರ ಈಗ ಹೇಳಿದಂಗೆ ನಾವು ತಿರ್ಗಾಡಿ ನೋಡಿದ್ವು ಅಲ್ಲಿ ಗೊಂದಲಿ ಅವ್ರ ಮನೆಗೆ ಲಾಸ್ಟ್ ಟೈಮ್ ಎಪಿಸೋಡ್ದಾಗ ಹೋಗಿದ್ದು, ನೀವು ಕೇಳಿದ್ರಿ. ಆ ಗೊಂದಲಿ ಸಮಾಜದವರು ಕೂಡ ಇಲ್ಲಿ ಬಂದು ಭಜನ್ ಮಾಡ್ತೀರ ಅನ್ನೋದು ಕೂಡ ಈಗ ನಮ್ಮ ಸರ್ ಅವ್ರು ಹೇಳಿದ್ರಿ.
ಹಾಂ,
ಸೊ ಈಗ ಇಷ್ಟೆಲ್ಲ ಒಡನಾಟ ಐತ್ರಲ್ಲ.
ಮುಂದೆ ಅವ್ರ ನಾಳ್ದವ್ರು ಖಾಯಂ ಬರ್ತಾರೆ.
ಹಾಂ
ಅವ್ರ ನಾಳ್ದವ್ರು ಒಂದು ಇಬ್ಬರು ಹೆಣ್ಮಕ್ಳು ಇದ್ರು.
ಹ್ಞೂ
ಅವ್ರ ಹೆಸರು ಏನೋ ನಂಗೆ ಐಡಿಯಾ ಇಲ್ಲ.
ಹ್ಞೂ
ಇಬ್ಬರು ಮಂದಿ ಹೆಣ್ಮಕ್ಳು ಬರ್ತಾರೆ ಅವ್ರು.
ಭಜನಕ್ಕೆ ರೀ.
ಇಲ್ರಿ, ಮುಂಜಾನೆ ಇವರು ಇಲ್ಲಿ ಸೇವೆ ಮಾಡಕಂದ್ರೆ ರೀ, ಮುಂಜಾನೆ ಆರತಿ ಐತ್ರಲ್ಲ, ಅಲ್ಲಿಂದ ಹೋಳ್ಗೆ ಮಾಡ್ಕೊಂಡ್ ಬರ್ತಾರೆ ಅವ್ರು.
ಹಾಂ, ಸೇವೆ ಮಾಡಕ್ಕೆ. ಹಾಂ ಹಾಂ ಹಾಂ
ಇಲ್ಲಿ ವರ್ಷ ವರ್ಷ ಅಜ್ಜ ಇದ್ದಂದ ಬರ್ತಾರೆ ರೀ.
ಓಹೋ ಹೋ ಹೋ ಹಾಂ ಹಾಂ
ಇವ್ರು ಮನೆ ಮನೆ ಅವ್ರು ದೇಹ ಬಿಡ್ತಾಕ ಸಕಟ ಅವ್ರು ಬಂದಾರ ರೀ.
ಅವ್ರ
ಕಲ್ಲವಾಜಿ ಕಲ್ಲವಾಜಿ
ಅವ್ರನ್ನ ಅದಾರ. ಅವ್ರ ಹೆಸರು ಏನೋ ಆಟ. ಇಬ್ಬರು ಮಂದಿ ಹೆಣ್ಮಕ್ಳು ಇದ್ರು ನೋಡ್ರಿ.
ಕಲ್ಲವ ಅಂತ
ಇರ್ಬೇಕು ಇರ್ಬೇಕು, ಒಟ್ಟು ಇರ್ಬೇಕು. ಅವ್ರ ಹೆಸರು ಏನು ಗೊತ್ತಿಲ್ಲ ನನಗೆ.
ಹಾಂ ಹಾಂ
ಅವ್ರು ನಾವು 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 ಇಲ್ಲಿ ನೋಡಿದವ್ರು.
ಹಾಂ
ಮತ್ತು ಅವ್ರು ಅಲ್ಲಿಂದ ಬರೋಬ್ಬರಿ ನಮ್ಮ ಪ್ರಸಾದ ಬರೋಕ್ಕಿಂತ ಮೊದಲು ಬರ್ತಿರೋರು.
ಹಾಂ
ನಾವು ಗಾಡಿ ಒಂಜರ ಲೇಟ್ ಆಗೋದು ನಮ್ಗೆ ಬರೋಕೆ.
ಹಾಂ ಹಾಂ
ಖರೆ ಅದು ಅದಕ್ಕೆ ಮೊದಲು 7ಕ್ಕಂದ್ರೆ ಬಂದು ಇರ್ತಿರ ಅವ್ರು.
ಹಾಂ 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 ಹಾಂ
ಅವ್ರು ಹೋಳ್ಗೆ ಮಾಡ್ಕೊಂಡು ಬರ್ತಿರ ವರ್ಷ ವರ್ಷ. ಅಲ್ಲಿಂದ ಮಾತ್ರ ನಮ್ಮ ನಮ್ಮ ತಳಕ್ಕೆ ಅವ್ರು ಅಲ್ಲಿ ಕುರಿ ಕುಣ್ದಿದ್ದು.
ಹಾಂ ಹಾಂ
ಖರೆ ಇಲ್ಲಿ ಬಂದ ಕೂಡಲೇ ಮರುದಿವ್ಸ ಅಂದ್ರೆ ಇಲ್ಲಿ ಬರೋರು ಅವ್ರು.
ಹಾಂ ಹಾಂ.
ವರ್ಷ ನಮ್ಮ ನಮ್ಮ ತಳ ಒಟ್ಟ ತಪ್ಪಿಸ್ತಿಲ್ಲ ಅವ್ರು.
ನೋಡ್ರಿ, ಅವರ್ನಾಳದಿಂದ ಇಬ್ಬರು ಜನ ಹೆಣ್ಮಕ್ಳು ಬರ್ತಿರತ್ತ. ಬಾಳುಮಾಮ ಅವ್ರು ಬಂದಾಗ ಪ್ರತಿ ವರ್ಷ ಅಲ್ಲಿಂದ್ರ ಹೋಳ್ಗೆ ಮಾಡ್ಕೊಂಡು ನೈವೇದ್ಯ ಮಾಡ್ಕೊಂಡು ಬರ್ತೀರ.
ಇನ್ನೂ ತನಕ ಬರ್ತಾರೆ ಅವರು.
ಹಾಂ
ಅವ್ರು ನನ್ನ ಲೆಕ್ಕಲೆ ಒಂದು ಈಗ 7-8 ವರ್ಷದಿಂದ ಅಟ್ಟ ಬರಲ್ಲ ರೀ.
ಹಾಂ ಹಾಂ ಬರತ್ತೆ.
ಇದಕ್ಕೆ ಮೊದಲೆಲ್ಲ ಬರತ್ತೆ ರೀ. ಹ್ಞೂ ಹ್ಞೂ ಸರ್, 2000 ನನ್ನ 2007-8ರ ತನಕ ಬಂದಿರ್ಬೇಕು ಹಿಂಗೆ ಅನಿಸ್ತೈತೆ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
2000 ಇಸ್ವಿ ತನಕ ನೆಕ್ಕಿ ಬಂದಾರ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದಾರೆ, ಅವರಿಬ್ಬರು ಹೋಳ್ಗೆ ಮಾಡ್ಕೊಂಡು ಬರತ್ತೀರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರೆಲ್ಲ ಪರ್ವತರವಾದ ಆಮೇಲೆ ಬರಾಕತ್ತಾರ ರೀ.
ಹ್ಞೂ ಹ್ಞೂ ಹ್ಞೂ.
ಮೊದಲು ಮಾತ್ರ ಅಜ್ಜ ಇದ್ದಂಗೆ ಬರೋದಂದ್ರೆ ಅವ್ರನ್ನ ಅದಾರ.
ಅವ್ರನ್ನ ಹಾಂ
ಅವ್ರನ್ನ ಅದಾರ, ಬಡಗಾವ್ ಅದಾರ. ಬಡಗಾವ್ ಅದಾರ. ಇಲ್ಲಿ ಬಂದು ಥೋಡೆ ಮಂದಿ ಇದ ಮಾಡಿ ನಿಂತು ಆಮೇಲೆ ತಿರುಗಿ ಹೋಗ್ತಾರ್ರಿ ಇಲ್ಲಿಂದ.
ಹಾಂ ಹಾಂ
ಅವ್ರನ್ನ ಅದಾರ ಆಯ್ತಾ ಅಂದ್ರೆ ಅಜ್ಜನ ಕಸಾಕತ್ತ ಬರ್ತೀರಿ ಅವ್ರು.
ಹಾಂ ಹಾಂ ಹಾಂ
ಇಲ್ಲಿ ಒಂದು ಥೋಡೆ ಮಂದಿ ಹೋಗ್ತಿದ್ರಿ, ಒಂದು ಥೋಡೆ ಮಂದಿ ಮತ್ತೆ ಮುಂದೆ ಹೋಗ್ತಿದ್ರಿ.
ಹಾಂ ಹಾಂ ಹಾಂ
ಮುಂದೆ ಹೋಗಿ ಒಂದು ಥೋಡೆ ಮಂದಿ ಹೋಗಿ ಮತ್ತೆ ಒಂದು ಥೋಡೆ ಮಂದಿ ನಿಂಗಾಪುರಕ್ಕೆ ಹೋಗಿ ಕಳಿಸಿ ಬರ್ತೈತ್ರಿ.
ಹಾಂ
ಒಂದು ಥೋಡೆ ನಮ್ಮಲ್ಲಿ ಕಮತೂರ್ಗೆ ಬಂದು ಥೋಡೆ ಮಂದಿ ತಿರುಗಿ ಹೋಗತ್ತೆ.
ಹಾಂ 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 ಹಾಂ.
ಅವ್ರನ್ನ ಅಜ್ಜಾಗನ ಕಸಾಕ ಬರ್ತಾರೆ, ಕುರಿ ಕಾವಲ ಮಾಡ್ಕೊತ ನಡ್ಕೊತ ಬರ್ತಾರೆ ರೀ. ಮತ್ತೆ ತಿರುಗಿ ಹೋಗ್ತಾರೆ ಒಂದು ಥೋಡೆ ಮಂದಿ.
ಈಗ ಅಂದ್ರೆ ನಿಮ್ಮ ಹೊಲ್ದಾಗ ಕೂತ ಇಲ್ಲಿಂದ ಅಜ್ಜಗಳು ಹೋಗ್ಬೇಕಾದ್ರೆ ನಿಮ್ಮ ತಂದೆಯವ್ರಾಯ್ತು, ನೀವಾಯ್ತು, ನೀವು ಕಳ್ಸಕ್ಕೆಲ್ಲ ಹೋಗ್ತೀರೇನು ಎಲ್ಲಿ ಮಠ ಹೋಗ್ತೀರಿ?
ನಾ ಮೊದಲೇ ಆಮೇಲೆ ಹೋಗ್ತೀನಿ ರೀ ನಾ.
ಹಾಂ ರೀ.
ಯಾವಾಗ ರೀ ಅಜ್ಜ ಇದ್ದಾಗೇನು ಹೋಗಿಲ್ಲ.
ಹಾಂ.
ಅವರ ಅಪ್ಪ ಹೋಗ್ತಿರ್ತಾರೆ ಭಾಳ ಮಾಡಿ ಹುಕ್ಕಿರ್ತಾಗ ಭಾಳ ಮಾಡಿ ಹೋಗ್ತಿರ್ಬೇಕು.
ನಿಮ್ಮ ತಂದೆಯವರು ಓಕೆ.
ಹಾಂ, ಹೋಗ್ತಿರ್.